ನೀವು ನೋಡ್ತಾ ಇರೋದು ಇದು ಮಂಗಳೂರಿನ ಯಾವುದೇ ಗ್ರಾಮಾಂತರ ಪ್ರದೇಶದ ರಸ್ತೆ ಅಲ್ಲ, ಅಥವಾ ಮಂಗಳೂರಿನಿಂದ ಸುಮಾರು 40-50 ಕಿಲೋಮೀಟರ್ ದೂರದಲ್ಲಿರುವಂತಹ ರಸ್ತೆಯೂ ಅಲ್ಲ. ಇದಿರುವುದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೇವಲ 1-2 ಕಿಲೋಮೀಟರ್ ಅಂತರದ ರಸ್ತೆಯ ಪರಿಸ್ಥಿತಿ ಇದು. ಮಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ಗಮನದಿಂದ ಮಂಗಳೂರಿಗೆ ಬರುವಂತಹ ರಸ್ತೆ, ಮಂಗಳೂರಿನ ಮರವೂರು ಸೇತುವೆಯಿಂದ ಮರಕಡದವರೆಗಿರುವಂತಹ ರಸ್ತೆಯ ದುಸ್ಥಿತಿ ಇದು. ಈ ರಸ್ತೆಯಲ್ಲಿ 1000ಕ್ಕೂ ಅಧಿಕ ವಾಹನಗಳು ಪ್ರತಿನಿತ್ಯ ಸಂಚರಿಸುವಂತಹದ್ದು. ಕಟೀಲು, ಬಜ್ಪೆ ಅಥವಾ ಬೇರೆ ಭಾಗಗಳಿಂದ ಮಂಗಳೂರು ನಗರಕ್ಕೆ ಕೆಲಸಕ್ಕೆ ದಿನನಿತ್ಯ ಬರುವಂತಹ ಉದ್ಯೋಗಿಗಳು ಇದೇ ರಸ್ತೆಯನ್ನ ಅವಲಂಬಿಸಿಕೊಂಡಿದ್ದಾರೆ. ಈ ರಸ್ತೆಯ ಪರಿಸ್ಥಿತಿ ಹೀಗಾಗಿರುವುದರಿಂದ ದ್ವಿಚಕ್ರ ವಾಹನ ಸವಾರರು ಇರ್ಬೋದು ಅಥವಾ ಬೇರೆ ವಾಹನ ಸವಾರರು ಕೂಡ ತ್ರಾಸದಾಯಕವಾಗಿ ಈ ರಸ್ತೆಯನ್ನ ದಾಟಿಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ಇಲ್ಲಿಯ ಜನಪ್ರತಿನಿಧಿಗಳು ಇದಕ್ಕೆ ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಳ್ಳದೆ ದಿನನಿತ್ಯ ಪರಿತಪಿಸುವಂತೆ ಮಾಡ್ತಾ ಇದ್ದಾರೆ ಜನರನ್ನ. ಕಳೆದ ಹಲವಾರು ವರ್ಷಗಳಿಂದ ಹೀಗೆ ಇದ್ರೂ ಕೂಡ ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇಲ್ಲಿಯ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆ ಅಂತ ಹೇಳಿ ಹೇಳ್ಬಹುದು. ಈಗ ಕೇಳುವಾಗ ಹೇಳ್ತಾರೆ ಇದಕ್ಕೆ UDR ಆಗಿದೆ, ಟೆಂಡರ್ ಪ್ರಕ್ರಿಯೆ ಮುಗಿದಿದೆ, ಆದ್ರೆ ಈ ಮಳೆಗಾಲದ ನಂತರ ಈ ರಸ್ತೆಯನ್ನ ರಿಪೇರಿ ಮಾಡ್ತಾರೆ ಅನ್ನುವಂತಹ ಮಾತುಗಳನ್ನ ಹೇಳಿರುವುದು ವರದಿಯಲ್ಲಿ ನೋಡಿರಬಹುದು. ಆದ್ರೆ ಈ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಮರವೂರು ಸೇತುವೆಯಿಂದ ಮರಕಡದವರೆಗಿನ ರಸ್ತೆಯ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವಂತಹದ್ದು. ರಸ್ತೆ ರಿಪೇರಿ ಅಥವಾ ಹೊಸ ರಸ್ತೆಯ ನಿರ್ಮಾಣ ಕಾರ್ಯ ಮಳೆಗಾಲದ ನಂತರ ಆಗುವುದಾದ್ರೂ ಇದನ್ನು ರಿಪೇರಿ ಮಾಡುವ ನಿಟ್ಟಿನಲ್ಲಿ ಆದ್ರೂ ಸ್ಥಳೀಯಾಡಳಿತ, ಜಿಲ್ಲಾಡಳಿತ ಕ್ರಮವನ್ನ ತೆಗೆದುಕೊಳ್ಳಬೇಕಾಗಿತ್ತು. ದಿನನಿತ್ಯದಲ್ಲಿ ಇಲ್ಲಿ ಸಾವಿರಾರು ಜನ ಓಡಾಡ್ತಾರೆ. ಈಗಾಗಲೇ ಮಂಗಳೂರು ನಗರದಲ್ಲಿ ಗುಂಡಿಗಳಿಗೆ ತಮ್ಮ ಪ್ರಾಣವನ್ನ ಹಲವಾರು ಮಂದಿ ಕಳೆದುಕೊಂಡಿದ್ದಾರೆ. ಅಂತಹದ್ರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹತ್ತಿರದಲ್ಲೇ ಇರುವಂತಹ ಈ ರಸ್ತೆಯ ಪರಿಸ್ಥಿತಿ ಹೀಗಾದ್ರೆ ಮಂಗಳೂರಿಗೆ ಬೇರೆ ಕಡೆಯಿಂದ ಬರುವಂತಹ ಜನರು ಈ ರಸ್ತೆಯನ್ನ ನೋಡಿ ಏನಂತ ಅಂದುಕೊಳ್ಬಹುದು?
ಮಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರೋಡ್ ಆಗಿರತಕ್ಕಂತ ಇದು ತುಂಬಾ ಹೊಂಡ ಗುಂಡಿಗಳೆಲ್ಲ ತುಂಬಾ ಆಗಿದೆ. ಇದು ನಿನ್ನೆ ಮೊನ್ನೆದಲ್ಲ, ಸುಮಾರು ವರ್ಷಗಳಿಂದ ಹೀಗೆ ನಡೀತಾ ಬಂದಿದೆ. ಇದನ್ನು ಯಾವುದೇ ರೀತಿಯಲ್ಲಿ ಸರಿ ಮಾಡುವ ಕಾರ್ಯ ನಡೆಯುತ್ತಿಲ್ಲ. ಸರಿ ಮಾಡುವ ಕಾರ್ಯ ನಡೆಯುತ್ತದೆ ಯಾವಾಗ ಅಂದ್ರೆ ಕೇಂದ್ರದಿಂದ ಹಾಗೂ ರಾಜ್ಯದಿಂದ ಯಾವುದೇ ಯಾರಾದ್ರೂ ಒಂದು ಅಧಿಕಾರಿಗಳು ಬಂದಲ್ಲಿ ಇದಕ್ಕೆ ತೇಪೆ ಹಚ್ಚುವ ಕಾರ್ಯ ನಡೆಯುತ್ತದೆ. ನಾವು ದಿನನಿತ್ಯ ಇದೇ ರೋಡ್ ನಲ್ಲಿ ಹೋಗ್ತಾ ಬರ್ತಾ ಇರ್ತೇವೆ. ನಮ್ಮ ಕಣ್ಣೆದುರೇ ಅನೇಕ ಗಾಡಿಗಳು, ಮುಖ್ಯವಾಗಿ ಬೈಕ್ ಸವಾರರು ಈಗ ರೋಡ್ ನಲ್ಲಿ ಗುಂಡಿಗೆ ಬಿದ್ದದ್ದು ನಾವು ಕಣ್ಣಾರೆ ಕಂಡಿದ್ದೇವೆ. ಈ ರೋಡ್ಗಳಲ್ಲಿ ನಾವು ಗುಂಡಿಗಳನ್ನು ತಪ್ಪಿಸಿಕೊಂಡು ಹೋಗುವುದೇ ದೊಡ್ಡ ಚಾಲೆಂಜ್ ಆಗಿಬಿಟ್ಟಿದೆ.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರುವಂತಹ ಜನಪ್ರತಿನಿಧಿಗಳು ಕೂಡ ಇದೇ ರಸ್ತೆಯಲ್ಲಿ ಬರುವಂತದ್ದು. ನಮ್ಮ ಐಷಾರಾಮಿ ಕಾರುಗಳಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಈ ಗುಂಡಿಗಳ ಅಪಾಯದ ಬಗ್ಗೆ ಅರಿವಾಗದೇ ಇರಬಹುದು. ಆದ್ರೆ ಸಹಸ್ರಾರು ಮಂದಿ ದ್ವಿಚಕ್ರ ವಾಹನ ಸವಾರರು ಇದೇ ರಸ್ತೆಯಲ್ಲಿ ಸಂಚರಿಸುವಂತಹದ್ದು.
ಪ್ರತಿ 10 ಮೀಟರ್ಗಳಿಗೆ ದೊಡ್ಡ ದೊಡ್ಡ ಹೊಂಡ ಇಲ್ಲಿರುವುದನ್ನು ನೀವು ಕಾಣಬಹುದಾಗಿದೆ. ಇಲ್ಲಿರುವಂತಹ ಸ್ವಾಗತ ದ್ವಾರದ ಮುಂಭಾಗದಲ್ಲಿ ಇದೀಗ ದೊಡ್ಡ ಹೊಂಡ ಬಿದ್ದಿದೆ. ಅದಕ್ಕೆ ಬ್ಯಾರಿಕೇಡ್ ಅನ್ನ ಇಟ್ಟಿದ್ದಾರೆ. ಆದ್ರೆ ರಸ್ತೆ ಉದ್ದಕ್ಕೂ ಇರುವಂತಹ ಹೊಂಡಗಳು ಬಹಳಷ್ಟು ಅಪಾಯಕಾರಿಯಾಗಿದ್ದು ಜನರ, ದ್ವಿಚಕ್ರ ವಾಹನ ಸವಾರರ ಜೀವಕ್ಕೆ ಸಂಚಾಕಾರವಾಗಿ ಪರಿಣಮಿಸ್ತಾ ಇದೆ. ಮರವೂರಿನ ಸೇತುವೆಯಿಂದ ಮರಕಡದವರೆಗೆ ಇರುವಂತಹ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಪ್ರತಿ 10 ಅಡಿಗಳಿಗೆ ಇಲ್ಲಿ ರಸ್ತೆಯಲ್ಲಿ ದೊಡ್ಡ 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 ಹೊಂಡಗಳನ್ನು ನೀವು ಕಾಣಬಹುದು. ಸಂಪೂರ್ಣವಾಗಿ ಜಲ್ಲಿ ಡಾಮರು ಎಲ್ಲ ಕಿತ್ತು ಹೋಗಿರುವಂತದ್ದು ನಾವು ಗಮನಿಸಬಹುದು. ದ್ವಿಚಕ್ರ ವಾಹನ ಸವಾರರು ಇದರಲ್ಲಿ ಸಂಚರಿಸುವುದು ಹೇಗೆ? ಇಲ್ಲಿ ನೋಡಿ, ಮರಕಡದ ಹತ್ತಿರ ರಸ್ತೆಯ ಪರಿಸ್ಥಿತಿ ಇದು. ಸಂಪೂರ್ಣ ಕಿತ್ತೋಗಿರುವಂತದ್ದು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ 1-2 ಕಿಲೋಮೀಟರ್ ಅಂತರದಲ್ಲಿರುವಂತಹ ರಸ್ತೆಯ ಪರಿಸ್ಥಿತಿ ಇದು. ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಸಂಚರಿಸುವುದು ಹೇಗೆ? ಮಳೆಗಾಲದ ಬಳಿಕ ಈ ರಸ್ತೆ ರಿಪೇರಿ ಆಗುವುದಾದ್ರೂ ಕೂಡ ಈಗ ಈ ಪರಿಸ್ಥಿತಿಯಲ್ಲಿ ಈ ರಸ್ತೆಯಲ್ಲಿ ಓಡಾಡುವುದು ತುಂಬಾ ಕಷ್ಟಕರವಾಗಿರುವಂತಹದ್ದು. ಈ ಸಂದರ್ಭದಲ್ಲಿ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ರಸ್ತೆಯ ಹೊಂಡಗಳನ್ನ ಮುಚ್ಚುವ ಕ್ರಮವನ್ನ ಜಿಲ್ಲಾಡಳಿತ ಮತ್ತೆ ಸ್ಥಳೀಯ ಆಡಳಿತದ ಜನಪ್ರತಿನಿಧಿಗಳು ಈ ನಿಟ್ಟಿನಲ್ಲಿ ಕ್ರಮವನ್ನ ತೆಗೆದುಕೊಳ್ಬೇಕೆನ್ನುವಂಥದ್ದು ಮೂಲಧ್ವನಿಯ ಆಶಯವಾಗಿದೆ.